Hi guys, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಸೊಸೆಯರಿಗೆ ಅತ್ತೆದಿರು ಯಾವ ಥರ ಕಾಟ ಕೊಡ್ತಾರೆ ಅನ್ನೋದ್ರ ಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ಏನಂದರೆ, ಕೆಲವು ಅತ್ತೆದಿರು ಹೇಗಂದರೆ, ಮನೆಗೆ ಬಂದಿರೋ ಸೊಸೆನ ಎಷ್ಟು ಕೀಳಾಗಿ ನೋಡ್ತಾರೆ, ಮತ್ತು ಸೊಸೆ ಏನೇ ಮಾಡಿದ್ರು ತಪ್ಪು ಅನ್ನೋ ಥರ ಮಾತಾಡ್ತಾರಲ್ವ, ಅಂಥವ್ರಿಗೆ ಇದು ವಿಡಿಯೋ. ಎಲ್ಲ ಅತ್ತೆಯರು ಕೆಟ್ಟವರು ಅಂತ ಹೇಳ್ತಾ ಇಲ್ಲ, ಎಲ್ಲ ಅತ್ತೆಯರು ಒಳ್ಳೆಯವರು ಅಂತಲೇ ಹೇಳ್ತಾ ಇಲ್ಲ. ಅದರಲ್ಲೂ ಒಳ್ಳೆಯವರು ಇದ್ದಾರೆ, ಕೆಟ್ಟವರು ಇದ್ದಾರೆ. ಸೊ ಕೆಟ್ಟವರಿಗಷ್ಟೇ ಇದು ವಿಡಿಯೋ. ಇವರು ಮನೆಗೆ ಬಂದಿರೋ ಸೊಸೆನ ಮಗಳ ಥರ ನೋಡಿಕೊಂಡ್ರೆ, ಇವರು ಸೊಸೆನ ಸಹ ಅವರನ್ನ ಅಮ್ಮನ ಥರ ನೋಡ್ಕೊತಾರೆ. ಈ ಅತ್ತೆಂದಿರು ಹೇಗೆ ಅಂದರೆ, ಮಗಳೇನೇ ಮಾಡಿದ್ರು ಕರೆಕ್ಟು, ಸೊಸೆ ಏನೇ ಮಾಡಿದ್ರು ತಪ್ಪು. ಅದೇ ಏನಾದರೂ ಮಗ ಏನಾದರೂ ಸೊಸೆ ಮಾತು ಕೇಳಿಬಿಟ್ರೆ, ಓ ಹೆಂಡ್ತಿ ಗುಲಾಮ. ಅದೇ ಏನಾದರೂ ಮಗಳ ಗಂಡ ಏನಾದರೂ ಮಗಳ ಮಾತು ಕೇಳಿದ್ರೆ, ಓ ನನ್ನ ಅಳಿಯ ರಾಜ್ಕುಮಾರ, ನನ್ನ ಅಳಿಯ ಅನ್ನಂಥ ಒಳ್ಳೆಯವರೇ ಇಲ್ಲ, ನನ್ನ ಅಳಿಯ ರಾಜ್ಕುಮಾರ, ಅದು ಇದು ಅಂತೆಲ್ಲ ಅಕ್ಕಪಕ್ಕದ ಮನೆಯವರಾಗಿರ್ಬೋದು, ರಿಲೇಷನ್ಸ್ ಆಗಿರ್ಬೋದು, ಎಲ್ಲರ ಹತ್ರನೂ ಹೇಳ್ಕೊಬರ್ತಾರೆ. ಅದೇ ಮಗ ಸೊಸೆ ಚೆನ್ನಾಗಿದ್ರೆ ಯಾಕೆ ಸಹಿಸ್ಕೊಳ್ಳಲ್ಲ? ಇವನು ನನ್ನ ಮಗನೇ, ಇವಳು ನನ್ನ ಮಗಳ ಥರನೇ ಅಂತ ಹೇಳ್ಬಿಟ್ಟು ಸೊಸೆನೂ ಯಾಕೆ ಟ್ರೀಟ್ ಮಾಡಲ್ಲ ಅಲ್ವಾ? ಸೊಸೆ ಏನೇ ಅಡುಗೆ ಮಾಡಿದ್ರು ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ. ಸೊಸೆ ಏನೇ ಕೆಲಸ ಮಾಡಿದ್ರು ಚೆನ್ನಾಗಿಲ್ಲ, ಕಸ ಗುಡಿಸಿದ್ರು ಚೆನ್ನಾಗಿಲ್ಲ, ನನ್ನ ಮಗಳು ಎಷ್ಟು ಚೆನ್ನಾಗಿ ಕಸ ಗುಡಿಸ್ತಾಳೆ, ಮತ್ತು ಏನಾದರೂ ಅಡುಗೆ ಮಾಡಿದ್ರು ಚೆನ್ನಾಗಿಲ್ಲ, ಎಲ್ಲ ಚೆನ್ನಾಗಿಲ್ಲ, ಅದು ಚೆನ್ನಾಗಿಲ್ಲ, ನಾವು ಮಾಡೋದೆಲ್ಲ ಚೆನ್ನಾಗಿಲ್ಲ ಅಂತಂದರೆ, ಯಾಕಂದರೆ ನಾವು ಏನು ಎಲ್ಲರೂ ಕಲ್ತ್ಕೊಂಡೇ ಬಂದಿರಲ್ಲ. ಹೇಳ್ಕೊಟ್ರೆ ಯಾಕೆ ತಾನೇ ಕಲಿಯಲ್ಲ? ಎಲ್ಲರಿಗೂ ಅಡುಗೆ ಬರುತ್ತೆ ಅಂತ ನಾನು ಹೇಳಲ್ಲ, ಅಡುಗೆ ಬರಲ್ಲ, ಓಕೆ. ನೀವು ಹೇಳ್ಕೊಟ್ರೆ ಆಗಲ್ಲಮ್ಮ ಹೀಗೆ ಮಾಡಬೇಕು ಅಂತ ಹೇಳ್ಕೊಟ್ರೆ ಸೊಸೆಂದಿರು ಅರ್ಥ ಮಾಡಿಕೊಂಡು ಕಲ್ತ್ಕೊಂಡು ಮಾಡ್ತಾರೆ. ಡೈರೆಕ್ಟಾಗಿ ಬೈದು ಬಿಡೋದು, ಇನ್ನೇನು ಕಲಿಸಿದ್ದಾರೆ ನಿಮ್ಮ ಮನೆಯಲ್ಲಿ, ಅದು ಇದು ಅಂತ ಏನಾದರೂ ಹೆಣ್ಣಿನ ಸೊಸೆ ಕಡೆಯವ್ರು ಏನಾದರೂ ಸ್ವಲ್ಪ ಬಡವರಂತೂ ಆಗಿದ್ದಿದ್ರೆ ಆಗೋಯ್ತು ಅವ್ರ ಕತೆ. ನೀವು ಆ ಥರ ಬೆಳೆದಿದ್ದೀರಾ, ಈ ಥರ ಬೆಳೆದಿದ್ದೀರಾ, ಅದಕ್ಕೆ ನಿಮ್ಗೆ ಏನೇನು ಮಾಡೋಕ್ಕೆ ಬರಲ್ಲ ಅಂತ ತಿಂದಿದ್ರೆ ತಾನೇ, ಅಂಥದ್ದು ಮಾಡಿದರೆ ತಾನೇ, ಎಂತೆಂಥ ಮಾತುಗಳು ಮಾತಾಡ್ತಾರಲ್ವ. ಇವ್ರು ತಪ್ಪು ಮಾಡಿದ್ರೆ ಇವ್ರ ಬಗ್ಗೆ ಮಾತ್ರ ಮಾತಾಡಬೇಕು, ಅದನ್ನ ಬಿಟ್ಬಿಟ್ಟು ತವ್ರ ಮನೆಯವ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡಬೇಕು? ನಾನು ಕೆಲವ್ರು ನೋಡಿದ್ದೀನಿ, ಪಾಪ ಎಷ್ಟು ಹಿಂಸೆ ಕೊಡ್ತಾ ಇರ್ತಾರೆ ಗೊತ್ತಾ? ಆ ಮಗುನ್ನೂ ಸಮೇತ ಮಾತಾಡಿಸ್ತಾ ಇರಲ್ಲ ಕೆಲವರು, ಯಾಕಂದರೆ ಸೊಸೆ ಮಾತು ಕೇಳ್ತಾನೆ ಅಂತ ಬಿಟ್ಟು. ಹೌದು, ಗಂಡನ ಮಾತು ಹೆಂಡ್ತಿ ಕೇಳಬೇಕು, ಹೆಂಡ್ತಿ ಮಾತು ಗಂಡ ಕೇಳಬೇಕು. ಇನ್ನು ಅವ್ರ ಮಾತು ಕೇಳದೆ ಇನ್ಯಾರ ಮಾತು ಕೇಳೋಕ್ಕಾಗುತ್ತೆ? ನಿಮ್ಮ ಮಾತು ಕೇಳ್ಕೊಂಡಿದ್ರೆ ನೀವು ಆಗ್ತೀರಾ? ಯಾವತ್ತೇ ಆಗಲಿ ಕಷ್ಟ ಕಾಲದಲ್ಲಿ ಗಂಡಂಗೆ ಹೆಂಡ್ತಿ, ಹೆಂಡ್ತಿ ಗಂಡನೇ. ಹಾಗಂತ ಹೇಳಿ ತಾಯಿ ಏನೂ ಅಲ್ಲ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಅವರು ಸಾಕಿ ಬೆಳೆಸಿ ದೊಡ್ಡವ್ರು ಮಾಡಿದಾದ್ಮೇಲೆ ಹೆಂಡ್ತೀರು ಬಂದಿರ್ತಾರೆ. ಬಟ್ ಅದನ್ನು ಇವರು ಯೋಚನೆ ಮಾಡಬೇಕು. ಅದೇ ಮಗಳಿಗೂ ಸಹ, ಬಿಡಮ್ಮ, ನಿಮ್ಮ ಅತ್ತೆ ಮಾವನ ಜೊತೆ ಚೆನ್ನಾಗಿರು, ನಿಮ್ಮ ಅತ್ತೆ ಮಾವಂಗೂ ನಿನ್ನ ಗಂಡನ್ಗೂ ದೂರ ಮಾಡಬೇಡ ಅಂತೆಲ್ಲ ಹೇಳ್ಕೊಡ್ಬೋದಲ್ಲ. ಆ ಥರ ಯಾಕೆ ಹೇಳ್ಕೊಡಲ್ಲ? ಮಗಳು ಮಾಡಿದ್ದೆಲ್ಲ ಸರಿ, ಸೊಸೆ ಮಾಡಿದ್ದೆಲ್ಲ ತಪ್ಪು.
ಕೆಲವ್ರು ಅತ್ತೆದಿರು ಇರ್ತಾರೆ, ಅವರಿಂದ ಏನಾಗಬೇಕು ನನಗೆ ಬಿಡು, ಅವರೇ ನನ್ನ ಕಾಲು ಮುಂದಕ್ಕೆ ಬರಬೇಕು, ನನ್ನ ಮುಂದೆ ಬೀಳಬೇಕು, ನನ್ನ ಕಾಲಿಗೆ ಬೀಳಬೇಕು ಅಂತೆಲ್ಲ ಅಂದ್ಕೊಂಡಿರ್ತಾರೆ. ಯಾಕಂದರೆ ವಯಸ್ಸಾಗಿದ್ದ ಕಾಲದಲ್ಲಿ ನೀವು ಅವ್ರ ಹತ್ರ ಹೋಗಬೇಕು, ಅವ್ರು ನಿಮ್ಮ ಹತ್ರ ಬರ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ಅವರು ದುಡ್ದು ಅವ್ರು ಏನಾದರೂ ಸಂಪಾದನೆ ಮಾಡ್ಕೊಳ್ತಾರೆ, ನೀವು ಅವ್ರ ಮುಂದೆ ಹೋಗಬೇಕು. ಹಾಗೆ ನೀವು ಅವ್ರ ಮುಂದೆ ಹೋಗಬೇಕು, ಅವಾಗ ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ನೀವು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ತಾನೇ ಅವ್ರು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋದು ಅಲ್ವಾ? ಎಷ್ಟು ಕೀಳಾಗಿ ನೋಡ್ತಾರೆ ಅಂದರೆ ಎಲ್ಲ ಅತ್ತೆದಿರು. ಒಬ್ಬರು ಕೆಲವರು ಅತ್ತೆದಿರು ಇರ್ತಾರೆ, ಪಾಪ ಬಿಡಪ್ಪ ನನ್ನ ಮಗಳ ಥರನೇ ಅಂತ ನೋಡ್ಕೊಳ್ತಾರೆ. ಕೆಲವರು ಹೆಣ್ಮಕ್ಳು ಇಲ್ಲದೆ ಇರೋರು, ಹೆಣ್ಮಕ್ಳು ಇಲ್ಲ ಅಲ್ವಾ ನಮಗೆ, ಇವರೇ ಹೆಣ್ಮಕ್ಳು ಅಂತಲೂ ನೋಡ್ಕೊಳ್ತಾರೆ. ಏನಾದರೂ ಕೆಲವ್ರ ಮನೇಲಿ ಹೆಣ್ಮಕ್ಳು ಇದ್ಬಿಟ್ರೆ ಅವ್ರು ಯಾವ ಥರ ಅಂತಂದರೆ ಅತ್ತೆಗೂ ಸೊಸೆಗೂ ತಂದಿಟ್ಬಿಡೋದು, ನಿನ್ನ ಸೊಸೆ ಹಂಗೆ ನಿನ್ನ ಸೊಸೆ ಹಿಂಗೆ ಅಂತ ತಂದಿಟ್ಟು ಅವರಿಬ್ಬರ ಮಧ್ಯೆ ಜಗಳ ಬರೋಕ್ಕೆ ತುಂಬ ಮನೆಗಳಲ್ಲಿ ಕಾರಣನೇ ನಾದಿನಿ ಅನ್ನೋರಾಗಿರ್ತಾರೆ ಅಲ್ವಾ? ಯಾಕೆ ನೀವು ಒಂದು ಮನೆಗೆ ಸೊಸೆ ಅಲ್ವಾ, ನಿಮ್ಮ ನಾದಿನಿನೂ ಹಂಗೆ ಮಾಡಿದ್ರೆ ನೀವು ಸುಮ್ಮನೆ ಇರ್ತೀರಾ ಅಲ್ವಾ? ಹಂಗಂತೇಳಿ ನನಗೆ ನಾದಿನಿ ಇದ್ದಾರೆ ಅಂತಲ್ಲ, ನನಗೆ ನಾದಿನಿ ಇಲ್ಲ, ನಮ್ಮ ಹಸ್ಬೆಂಡು ಮತ್ತು ನಮ್ಮ ಹಸ್ಬೆಂಡ್ ತಮ್ಮ ಇಬ್ಬರೇ ಇರೋದು. ತುಂಬ ಮನೆಗಳಲ್ಲಿ ನೋಡ್ತಾ ಇರ್ತೀನಲ್ಲ, ಸೊ ಅದ್ರ ಬಗ್ಗೆ ಹೇಳಿದೆ ಅಷ್ಟೇ. ಆಮೇಲೆ ನಿಮ್ಮ ನಾದಿನಿನೂ ಹಿಂಗೇನಾ, ನೀವು ನಿಮ್ಮ ತವ್ರ ಮನೆಗೂ ನೀವು ನಾದಿನಿ ಅಲ್ವಾ ಅಂತೆಲ್ಲ ಕೇಳೋಕೆ ಹೋಗ್ಬೇಡ್ರಿ. ನನಗೆ ನಾದಿನಿ ಇಲ್ಲ, ಬಟ್ ನಾನು ನನ್ನ ನಾದಿನಿಗೆ, ನನ್ನ ತಮ್ಮ ಇದ್ದಾನೆ, ನಾನು ನನ್ನ ನಾದಿನಿಗೆ ಆ ಥರ ಯಾವುದೂ ಇದು ಮಾಡೋಕ್ಕೋಗಲ್ಲ. ಯಾಕಂದರೆ ಅವ್ರು ಚೆನ್ನಾಗಿದ್ರೆ ನಾವು. ಕೆಲವರು ಇರ್ತಾರೆ ತವ್ರ ಮನೆಯಿಂದನೇ ಎಲ್ಲನೂ ಬೇಕು, ತವ್ರ ಮನೆಯದೇ ಬೇಕು, ಬಾಚ್ಕೊಂಡು ತಿಂದ್ಬಿಡೋಣ ಅಂತ ಕೆಲವ್ರು ಇರ್ತಾರೆ. ಕೆಲವ್ರು ಇರ್ತಾರೆ ಬೇಡಪ್ಪ ತವ್ರ ಮನೆ ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ, ಅವ್ರೇನು ಕೊಡೋದು ಬೇಡ, ಏನು ಮಾಡೋದು ಬೇಡ, ಅವ್ರು ಚೆನ್ನಾಗಿದ್ರೆ ಸಾಕು, ನಮ್ಮ ಅಣ್ಣ ಚೆನ್ನಾಗಿರಲಿ, ನನ್ನ ತಮ್ಮ ಚೆನ್ನಾಗಿರಲಿ ಅಂತಲೂ ಕೆಲವ್ರು ಅನ್ಕೊಂತಾರೆ. ಕೆಲವರೆಲ್ಲ ಬರೋದೆಲ್ಲ ನನಗೆ ಬರಲಿ, ಅಪ್ಪ ಅಮ್ಮನ ಹತ್ರ ದೋಚ್ಕೊಂಡು ತಿಂತಿರ್ತಾರೆ, ಈ ಕಡೆ ಅಣ್ಣನ ಹತ್ರ ತಮ್ಮನ ಹತ್ರನೂ ದೋಚ್ಕೊಂಡು ತಿಂತಿರ್ತಾರೆ. ಅದರಿಂದನೇ ಅತ್ತೆ ಸೊಸೆ ತುಂಬ ಜಗಳ ಆಡೋದು. ಕೆಲವರು ಯಾವ ಥರ ಇರ್ತಾರೆ ಅಂದರೆ ಅವ್ರ ಮೈಂಡ್ಸೆಟ್ಟು ಅವ್ರು ಚೆನ್ನಾಗಿದ್ಬಿಟ್ರೆ ನನಗೇನು ಸಿಗಲ್ವಲ್ಲ ಅನ್ನೋ ಥರ ನಾದಿನಿದಿರು ಇರ್ತಾರೆ ಅಲ್ವಾ? ಕೆಲವು ಅತ್ತೆದಿರು ಹೇಗೆ ಅಂತಂದರೆ ಯಾರು ಚೆನ್ನಾಗಿ ದುಡಿತಾರಲ್ವ ಅವ್ರ ಕಡೆ ಸಪೋರ್ಟ್ ಮಾಡ್ತಾರೆ, ದುಡಿದಿದ್ದವ್ರನ್ನ ಕೀಳಾಗಿ ನೋಡ್ತಾರೆ. ಏನಾದರೂ ಎರಡೆರಡು ಗಂಡು ಮಕ್ಳು ಇದ್ಬಿಟ್ರೆ. ಕೆಲವು ಅತ್ತೆದಿರು ಏನು ಮಾಡ್ತಾರೆ, ಅವ್ನು ದುಡಿಲಿ ಬಿಡಲಿ ಚಿಕ್ಕವ್ನು ಜಾಸ್ತಿ ಇದು ಮಾಡ್ತಾರೆ. ಕೆಲವ್ರು ಏನು ಮಾಡ್ತಾರೆ, ಅವ್ನು ದುಡಿಲಿ ಬಿಡಲಿ ದೊಡ್ಡವ್ನು ಜಾಸ್ತಿ ಪ್ರೀತಿ ಮಾಡ್ತಾರೆ. ಯಾಕೆ ಆ ಥರ ಮಾಡಬೇಕು? ಎರಡು ಕಣ್ಣಿದ್ದಾವೆ ಅಂದರೆ ಎರಡು ಕಣ್ಣಿಗೂ ಒಂದೇ ಥರ ಮಾಡಬೇಕು. ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಇಡೋರು ತುಂಬ ಜನ ಇರ್ತಾರೆ. ಕೆಲವ್ರು ಜಾಸ್ತಿ ಜನ ಚಿಕ್ಕ ಮಗನ ತುಂಬ ಇಷ್ಟಪಡ್ತಾರೆ, ಕೆಲವರು ಜಾಸ್ತಿ ದೊಡ್ಡ ಮಗನ ಇಷ್ಟಪಡ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಎರಡು ಅಂದರೆ ಎರಡು ಮಕ್ಕಳು ಅಂದರೆ ಎರಡು ಮಕ್ಳಿಗೂ ಒಂದೇ ಸಮನಾಗಿ ನೋಡಬೇಕು. ಯಾವ ಥರ ಇವ್ರಿಗೆ ತುಪ್ಪ ಅನ್ನ ಇಟ್ಟರೆ ಅವ್ರಿಗೂ ತುಪ್ಪ ಅನ್ನ ಇಡಬೇಕು, ಇವ್ರಿಗೆ ಅನ್ನ ಸಾಂಬಾರು ಇಟ್ಟರೆ ಅವ್ರಿಗೂ ಅನ್ನ ಸಾಂಬಾರು ಇಡಬೇಕು. ಆ ಥರ ಇರಲ್ಲ, ಒಬ್ಬರಿಗೆ ತುಪ್ಪ ಅನ್ನ, ಒಬ್ರಿಗೆ ಅನ್ನ ಸಾಂಬಾರು, ಈ ಥರ ಎಲ್ಲ ಭೇದ ಭಾವ ಮಾಡೋ ಅಂಥವ್ರು ಇರ್ತಾರೆ.
ಅಲ್ವಾ? ಯಾಕೆ ಈ ಥರ ಮಾಡಬೇಕು? ಇವರು ಸಹ ಅತ್ತೆಯವರು ಬೇರೆ ಅತ್ತೆಯವ್ರಿಗೆ ಸೊಸೆಯರಾಗೇ ಬಂದಿರ್ತಾರೆ. ಅದನ್ನೆಲ್ಲ ಯಾಕೆ ಮರ್ತಿರ್ತಾರೆ? ಕೆಲವು ಅತ್ತೆದಿರು ನಾವು ಕಷ್ಟಪಟ್ಟಿದ್ದೀವಿ ನಮ್ಮ ಅತ್ತೆಯವ್ರ ಹತ್ರ, ನಮ್ಮ ಸೊಸೆಯರು ನಮ್ಮ ಹತ್ರ ಕಷ್ಟಪಡೋದು ಬೇಡ ಅಂತ ಬಿಟ್ಟು ಚೆನ್ನಾಗಿ ನೋಡ್ಕೊತಾರೆ. ಕೆಲವು ಅತ್ತೆಯರು ನಾವು ನಮ್ಮ ಅತ್ತೆಯವ್ರ ಹತ್ರ ಬೆಂದಿದ್ದೀವಲ್ಲ, ನಾವು ಯಾಕೆ ನಮ್ಮ ಸೊಸೆಯವ್ರನ್ನ ಬೇಯಿಸ್ಬಾರ್ದು ಅಂತಲೂ ಕೆಲವರು ಚೀಪಾಗಿ ಥಿಂಕ್ ಮಾಡ್ತಿರ್ತಾರೆ. ಕೆಲವು ಮನೆಗಳಲ್ಲಂತೂ ಮಗ ಸೊಸೆ ಏನಾದರೂ ಹೊರಗಡೆ ಹೋಗ್ಬಿಟ್ಟು ಬರ್ತೀವಿ, ಲಂಚ್ಗೋ ಡಿನ್ನರ್ಗೋ ಅಥವಾ ಶಾಪಿಂಗೋ ಫಿಲಮ್ಗೋ ಏನಕ್ಕಾದರೂ ಹೋಗ್ತೀನಿ ಅಂದರೆ ಎಷ್ಟು ಹೊಟ್ಟೆ ಉರ್ಕೊಳ್ತಾರೆ. ಏನು ಅವರನ್ನೇನೋ ಕರ್ಕೊಂಡು ಹೋಗ್ಬೇಕು, ಇವಾಗ ಏನು ಕೆಲಸ ಇಲ್ವಾ, ಬೇರೆ ಟೈಮಲ್ಲಿ ಹೋಗೋಕ್ಕಾಗಲ್ವಾ ಅಂತ ಎಷ್ಟು ಸಿಡಿಮಿಡಿ ಅಂತಾರೆ. ಕೆಲವು ಮನೆಗಳಲ್ಲಂತೂ ತವ್ರ ಮನೆಗೆ ಕಳ್ಸೋಲ್ಲ. ತವ್ರ ಮನೆಗೆ ಹೋಗ್ತೀನಿ ಅಂದರೆ ಏನು 3 ದಿನಕ್ಕೊಂದ್ಸಲ ಅಪ್ಪನ ಮನೆ ಅಪ್ಪನ ಮನೆ ಅಂತ ಓಡೋಗ್ತಾ ಇರ್ತೀಯ, ಬಾಯಿ ಮುಚ್ಕೊಂಡು ಬಿದ್ದಿರಿಲ್ಲಿ, ಇಲ್ಲಿ ನೀನು ಹೋದರೆ ನೀನು ಅಲ್ಲೋದ್ರೆ ಇಲ್ಲಿ ಕೆಲಸ ಮಾಡೋರು ಯಾರು, ಅದು ಇದು ಅಂತ ಮಾತಾಡ್ತಾರೆ. ಅವ್ರ ಮಗಳು ಮಾತ್ರ ಒಂದು ತಿಂಗಳು ಮನೆ ತಿಂಗಳು ಬಂದು ಇಲ್ಲಿದ್ರೂ ಏನು ಅವ್ರಿಗೆ ಬೇಜಾರಾಗಲ್ಲ. ಯಾಕಂದರೆ ಅವ್ರ ಅತ್ತೆ ಮಾವಂಗೆ ಯಾರೂ ಮಾಡಿಕ್ಕಿಲ್ಲ ಅಂದರೂ ಪರವಾಗಿಲ್ಲ, ಇವ್ರಿಗೇನು ಇವರು ಚೆನ್ನಾಗಿರ್ಬೇಕು, ಇವ್ರ ಸೊಸೆ ಕೈಲಿ ಅವ್ರ ಮಗ್ಳಿಗೆ ಮಾಡಿಸಿ ಚೆನ್ನಾಗಿ ಊಟ ಬಡಿಸಿ ಚೆನ್ನಾಗಿ ಗಂಟ್ಲುಗನ ತಿಂದು ಕಳಿಸ್ಬೇಕಷ್ಟೆ. ಇವ್ರ ಸೊಸೆ ಮಾತ್ರ ತವ್ರ ಮನೆ ಅಂತ ಹೋಗಿ ಒಂದೆರಡು ದಿನ ತಿನ್ನೋಂಗಿಲ್ಲ, ಉಣ್ಣೋಂಗಿಲ್ಲ, ಒಂದೆರಡು ದಿನ ಇದ್ದು ಬರೋ ಅಷ್ಟಿಲ್ಲ. ಯಾವ ಥರ ಎಲ್ಲ ಇದು ಮಾಡ್ತಾರೆ. ಇನ್ನೂ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ, ಸಾಕು ಅಂತ ಅಂದ್ಕೊಳ್ತೀನಿ, ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. I hope ಈ ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching. Love you all. Bye.